ಅಂಗನವಾಡಿ ಕೇಂದ್ರಗಳ ಸಿಬ್ಬಂದಿಗಳ ನೇಮಕಾತಿಯಲ್ಲಿ ಅಕ್ರಮ ನಡೆಯುತ್ತಿದೆ ಎಂದು ಆರೋಪಿಸಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಶಿಶು ಅಭಿವೃದ್ಧಿ ಇಲಾಖೆಯ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾಗಿರುವ ನಾರಾಯಣ ಗೌಡರ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಅಧ್ಯಕ್ಷರಾದ ಬಂಗಾವಾದಿ ನಾಗರಾಜ್ ಗೌಡ, ಕೆಲವು ಅಂಗನವಾಡಿ ಕೇಂದ್ರಗಳ ಸಿಬ್ಬಂದಿಗಳ ನೇಮಕಾತಿಯಲ್ಲಿ ಅಕ್ರಮ ನಡೆಯುತ್ತಿದೆ. ಹಾಗೆ ಶಿಥಿಲಗೊಂಡಿರುವ ಅಂಗನವಾಡಿ ಕೇಂದ್ರಗಳ ಗುರುತಿಸಿ ದುರಸ್ತಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ಮಳೆಗಾಲ ಆರಂಭವಾದರೆ ಬಹಳಷ್ಟು ಅಂಗನವಾಡಿ ಕೇಂದ್ರದ ಕಟ್ಟಡಗಳು ನೆಲಸಮವಾಗಲಿವೆ. ಯಾವುದೇ ಅನಾಹುತ ಸಂಭವಿಸುವ ಮೊದಲೇ ಅಧಿಕಾರಿಗಳು ಎಚ್ಚೆತ್ತು ಸಮಸ್ಯೆ ಬಗೆಹರಿಸಬೇಕು. ಮಕ್ಕಳ ಆಹಾರವನ್ನು ಕಾಳಸಂತೆಯಲ್ಲಿ ಮಾರಾಟ ದಂಧೆ ನಡೆಯುತ್ತಿದೆ. ಕೂಡಲೇ ಅಧಿಕಾರಿಗಳು ಕಡಿವಾಣ ಹಾಕಬೇಕೆಂದು ಮನವಿ ಮಾಡಿದರು. ಇನ್ನು ಈ ಕುರಿತು ಶಿಶು ಅಭಿವೃದ್ಧಿ ಅಧಿಕಾರಿಗೆ ಮನವಿ ಪತ್ರ ಸಲ್ಲಿಸಿದರು.
ಶ್ರೀನಿವಾಸಪುರ ತಾಲೂಕಿನ ಶಿಶು ಮ- ಅಭಿವೃದ್ಧಿ ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನಾಧಿಕಾರಿ ಕಚೇರಿ ಮುಂದೆ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ತಾಲೂಕಿನ ಶಿಶು ಅಭಿವೃದ್ಧಿ ಅಧಿಕ ಯೋಜನಾಧಿಕಾರಿಗಳು ಇವರು ಹಿಟ್ಲರ್ ಆಡಳಿತವನ್ನು ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಏನು ಸರ್ಕಾರದಿಂದ ಆಹಾರ ಧಾನ್ಯಗಳು ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ ಏನು ವಿತರಣೆ ಮಾಡ್ತಾ ಇದ್ದಾರೆ, ಅದು ಕಾಳ ಸಂತೆಯಂತೆ ಎಲ್ಲ ಮಾರಾಟವಾಗುವಂಥ ಸನ್ನಿವೇಶ ಎದುರಾಗ್ತಾ ಇದೆ. ಇವತ್ತು ಅಂಗನವಾಡಿ ಸಹಾಯಕಿ ಕಾರ್ಯಕರ್ತರು ಕೂಡ ಇವತ್ತು ಬರುವಾಗ ಮಕ್ಕಳ ಥರ ಒಂದು ಚಿಕ್ಕ ಬ್ಯಾಗ್ ಎತ್ಕೊಂಬರ್ತಾರೆ. ಹೋಗ್ಬೇಕಾದ್ರೆ ಮಕ್ಕಳು ಬಟ್ ಬುಕ್ಗಳು ಏನು ತಗೊಂಬರ್ತಾರೆ, ಆ ರೀತಿಯಲ್ಲಿ ಹೋಗುವಾಗ ಬ್ಯಾಗನ್ನು ತುಂಬಿಸ್ಕೊಂಡು ಹೋಗುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾಗಿ ತಾಲೂಕಿನ ಯೋಜನಾಧಿಕಾರಿಗಳು ಆ, ತನಿಖೆ ಮಾಡೋದರಲ್ಲಿ ವಿಫಲರಾಗಿದ್ದಾರೆ. ಅದರ ಜೊತೆಯಲ್ಲಿ ಅಕ್ರಮ ನೇಮಕಾತಿ, ಇವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ನೇಮಕಾತಿ ಮಾಡೋದ್ರಲ್ಲಿ ಹನ್ನೆರಡನೇ ತರಗತಿ ಪಾಸಾಗಿರ್ಬೇಕಂತ ಒಂದು ತಾಲೂಕಿನಲ್ಲಿ ಯೋಜನಾಧಿಕಾರಿಗಳು ಆದೇಶವನ್ನು ಹೊರಡಿಸ್ತಾರೆ. ಆದರೆ ಯಾವುದೇ ಮಾನದಂಡ ಇಲ್ಲದೆ ಇವತ್ತು ಎಸ್ ಎಸ್ ಎಲ್ ಸಿ ಆಗಿರ್ತಕ್ಕಂತಹ ಸಹಾಯಕರನ್ನ ಮೇಲ್ದರ್ಜೆಗೆ ಭರ್ತಿಯನ್ನು ಮಾಡುವುದರಂತ ಒಂದು ಅವರು ಸ್ವಯಂ ಉದ್ದೇಶದಿಂದ ಇಲ್ಲ, ಇವು ಗ್ರಾಮಗಳಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಇವತ್ತು ಹಣದ ಆಮಿಷದಿಂದ ಮಾಡ್ತಾ ಇದ್ದಾರೆ. ಊರು ಗ್ರಾಮಗಳಲ್ಲಿ ಇವಾಗ ನಮ್ಮ ಗ್ರಾಮದಲ್ಲೇ ಕೂಡ ಅಲ್ದಾಡ್ತಾ ಇದೆ. ನಾವು ಯಾರು ಏನೇ ಸರ್ಕಸ್ ಮಾಡಿದರೂ ಕೂಡ ಇವತ್ತು ನಮ್ಮನ್ನ ಯಾವುದೇ ರೀತಿ ನಮ್ಮನ್ನು ತಡೆಯೋಕ್ಕಾಗಲಿಲ್ಲ, ನಾವು ಯಾವುದೋ ಒಂದು ರೂಪದಲ್ಲಿ ಮಾಡ್ಕೊಂಬಂದಿದ್ದೇವೆ ಅಂತ ಅವರು ಹಿಟ್ಲರ್ ಧೋರಣೆಯಿಂದ ಇವತ್ತು ಆ ನೇಮಕಾತಿಯನ್ನು ಮಾಡಿದ್ದಾರೆ. ಅದರ ವಿರುದ್ಧವಾಗಿ ನಾವು ಹಣ ಕೊಟ್ಟು ಮಾಡಿಸ್ಕೊಂಬಂದಿದ್ದೀವಿ ಅಂತ ತೇಲಾಡ್ತಾ ಇದೆ ಗ್ರಾಮಗಳಲ್ಲಿ. ಇವತ್ತು ಯೋಜನಾಧಿಕಾರಿಗಳು ಸಂಪೂರ್ಣವಾಗಿ ಈ ನೇಮಕಾತಿಯಲ್ಲಿ ಅಕ್ರಮ ಎಸಗಿದ್ದಾರೆ. ಆ, ಆದ್ದರಿಂದ ಇವತ್ತು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ, ಮಾಡಿಕೊಂಡಿದ್ದೇವೆ. ಇದರ ಬಗ್ಗೆ ಸಂಪೂರ್ಣವಾಗಿ ಜಿಲ್ಲಾಡಳಿತ ಇದರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಿ ಇದರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಾವು ಒತ್ತಾಯಿಸ್ತಾ ಇದ್ದೇವೆ.